ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸರ್ಕಾರದಿಂದ ಒಂದು ಸುತ್ತೋಲೆಯನ್ನು ಹೊರಡಿಸಲಾಗಿದೆ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತೆ. ಅದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ನೋಡಿ, ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಬಾಕಿ ಇರುವ ಎಚ್ ಡಿ ಎಫ್ ಸಿ ಗೃಹ ಮುಂಗಡದ ವಸೂಲಾತಿಗೆ ಸಂಬಂಧಿಸಿದಂತೆ ಕ್ರಮವನ್ನು ಕೈಗೊಳ್ಳೋದಕ್ಕೋಸ್ಕರ ಈ ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಸರ್ಕಾರಿ ನೌಕರರು ಯಾರೆಲ್ಲ ಈಗ ಗೃಹ ಮುಂಗಡದ ಸಾಲವನ್ನು ಪಡೆದಿರ್ತಾರೆ ಅವರೆಲ್ಲ ಈಗ ವಾಪಸ್ ನೀಡೋದಕ್ಕೋಸ್ಕರ, ಅಂದರೆ ಅದರಿಂದ ವಸೂಲಿ ಮಾಡೋದಕ್ಕೋಸ್ಕರ ಒಂದು ಕ್ರಮವನ್ನು ಕೈಗೊಂಡಿದ್ದಾರೆ. ಸೊ ಏನು ಹೇಳಿದ್ದಾರೆ ಈ ಸುತ್ತೋಲೆನಲ್ಲಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ದಿನಾಂಕ ಒಂದು ಎಂಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಅನ್ವಯವಾಗುವಂತೆ ಕರ್ನಾಟಕ ರಾಜ್ಯ ಸರ್ಕಾರವು ವಿವಿಧ ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸರ್ಕಾರಿ ಅಧಿಕಾರಿ ಮತ್ತು ನೌಕರರಿಗೆ ಗೃಹ ನಿರ್ಮಾಣ ಮುಂಗಡವನ್ನು ಇಲಾಖಾ ಮುಖ್ಯಸ್ಥರಿಂದ ಮಂಜೂರು ಮಾಡಿ ಎಚ್ ಡಿ ಎಫ್ ಸಿ ಸಂಸ್ಥೆ ಬೆಂಗಳೂರು ಇವರಿಂದ ಬಿಡುಗಡೆ ಮಾಡಲು ಅವಕಾಶವನ್ನು ಕಲ್ಪಿಸಲಾಗಿರುತ್ತೆ. ಸದರಿ ಗೃಹ ಮುಂಗಡವನ್ನು ಪಡೆದಿರುವ ನೌಕರರ ಖಾತೆಗಳನ್ನು ನಿರ್ವಹಿಸಲು ಎಚ್ ಡಿ ಎಫ್ ಸಿ ಸಂಸ್ಥೆಗೆ ಮಾಹೇನ ಮೊತ್ತವನ್ನು ಮರುಪಾವತಿಸಲು ಮತ್ತು ಲೆಕ್ಕ ನಿರ್ವಹಣೆ ತೀರುವಳಿ ಪತ್ರದ ವಿತರಣೆಗಾಗಿ ಉಲ್ಲೇಖ ಎರಡರ ಆದೇಶದಲ್ಲಿ ಖಜಾನೆ ಆಯುಕ್ತರನ್ನು ನಾಮನಿರ್ದೇಶನ ಮಾಡಲಾಗಿರುತ್ತೆ. ಹಾಗೂ ಗೃಹ ಮುಂಗಡದ ವಸೂಲಿ ಜವಾಬ್ದಾರಿಯನ್ನು ನೋಡಿ ಇಲಾಖಾ ಮುಖ್ಯಸ್ಥರು ಹಾಗೂ ಹಣ ಸೆಳೆಯುವ ಮತ್ತು ಬಟವಾಡೆ ಅಧಿಕಾರಿಗಳಿಗೆ ವಹಿಸಲಾಗಿರುತ್ತೆ. ಮುಂದುವರೆದು ಇಲಾಖಾ ಅಲ್ಲ ಉಲ್ಲೇಖ ಮೂರರ ಸರ್ಕಾರದ ಸುತ್ತೋಲೆಯಲ್ಲಿ ಎಲ್ಲ ಇಲಾಖಾ ಮುಖ್ಯಸ್ಥರು ಗೃಹ ಮುಂಗಡದ ಬಗ್ಗೆ ಸರ್ಕಾರಿ ನೌಕರರಿಂದ ವಸೂಲು ಮಾಡಬೇಕಾದ ಬಾಕಿಯ ವಿವರಗಳನ್ನು ಹಾಗೂ ಬೇಕಾ ಬೇಬಾಕಿ ಪ್ರಮಾಣ ಪತ್ರವನ್ನು ಖಜಾನೆ ಇಲಾಖೆಯಿಂದ ಪಡೆದು ನಂತರ ಯಥಾರೀತಿ ಸೂಕ್ತವಾಗಿ ಪರಿಶೀಲಿಸಿ ನಿವೃತ್ತಿ ಉಪದಾನಗಳನ್ನು ಮಂಜೂರು ಮಾಡುವಂತೆ ಮತ್ತು ಅದನ್ನು ಮಹಾಲೇಖಪಾಲರಿಗೆ ಕಳುಹಿಸಿಕೊಡುವ ಮುನ್ನ ಖಚಿತಪಡಿಸಿಕೊಳ್ಳುವಂತೆ ತಿಳಿಸಲಾಗಿರುತ್ತೆ. ಆದಾಗ್ಯೂ ಬಹುತೇಕ ಇಲಾಖೆಗಳು ಖಜಾನೆ ಇಲಾಖೆಯಿಂದ ಗೃಹ ಮುಂಗಡ ಸಾಲದ ಬಾಕಿ ವಿವರಗಳನ್ನು ಮತ್ತು ತೀರುವಳಿ ಪತ್ರವನ್ನು ಪಡೆಯದೆ ನಿವೃತ್ತಿ ಉಪದಾನಗಳನ್ನು ಮಂಜೂರು ಮಾಡುವಂತೆ ಮಹಾಲೇಖಪಾಲರಿಗೆ ಶಿಫಾರಸು ಮಾಡಿರುವ ಪ್ರಕರಣಗಳು ಕಂಡುಬಂದಿದ್ದು, ಇದರಿಂದಾಗಿ ಆ ಖಜಾನೆ ಆಯುಕ್ತಾಲಯದ ಎಚ್ ಡಿ ಎಫ್ ಸಿ ಶಾಖೆಯಲ್ಲಿ ನಿರ್ವಹಿಸಲಾಗುತ್ತಿರುವ ಗೃಹ ಮುಂಗಡದಾರರ ಖಾತೆಗಳು ನಿಗದಿತ ಅವಧಿ ಮುಗಿದ ಬಳಿಕವೂ ಪಡೆದಿರುವ ಮುಂಗಡದ ಮರುಪಾವತಿಯಾಗದೆ ಬಾಕಿ ಉಳಿದಿದ್ದು, ಈ ಬಗ್ಗೆ ಮಹಾಲೇಖಪಾಲರು ಪರಿವೀಕ್ಷಣಾ ವರದಿಯಲ್ಲಿ ಆಕ್ಷೇಪಣಾ ಖಂಡಿಕೆಯಾಗಿ ನಮೂದಿಸುವುದಾಗಿದೆ. ಸ್ನೇಹಿತರೆ, ಇದರಲ್ಲಿ ಮುಖ್ಯವಾಗಿ ನೀವು ಗಮನಿಸ್ಬೋದು ನೋಡಿ, ಎಚ್ ಡಿ ಎಫ್ ಸಿ ಶಾಖೆಯಲ್ಲಿ ಪಡೆದಿರತಕ್ಕಂಥ ಗೃಹ ಮುಂಗಡ ಅದ ಅದನ್ನು ಪೂರ್ತಿ ಕ್ಲಿಯರ್ ಮಾಡಿಲ್ದೇನೆ, ಅಂದರೆ ತಿರುವಳಿ ಪತ್ರವನ್ನು, ತಿರುವಳಿ ಪತ್ರ ಅಂದರೆ ಎನ್ ಒ ಸಿಯನ್ನು ಪಡೆಯದೇ ನಿವೃತ್ತಿಯನ್ನು ಮಂಜೂರು ಮಾಡ್ತಾ ಇರ್ತಕ್ಕಂಥದ್ದನ್ನು ಗಮನಿಸಿ ಈ ಆದೇಶವನ್ನು, ಈ ಸುತ್ತೋಲೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಏನು ಕ್ರಮ ಕೈಗೊಂಡಿದ್ದಾರೆ ಅಂತ ನೋಡೋದಾದರೆ, ಈ ಹಿನ್ನೆಲೆಯಲ್ಲಿ ಬಾಕಿ ಇರುವ ಗೃಹ ಮುಂಗಡದ ವಸೂಲಿಯ ಜವಾಬ್ದಾರಿಯು ಕರ್ನಾಟಕ ಆರ್ಥಿಕ ಸಂಹಿತೆಯ ಕಾಲಂ ಎರಡು ಸಾವಿರದ ಇನ್ನೂರ ಹದಿನೇಳರ ಪ್ರಕಾರ ಇಲಾಖಾ ಮುಖ್ಯಸ್ಥರು ಹಾಗೂ ಹಣ ಸೆಳೆಯುವ ಮತ್ತು ಬಟವಾಡೆ ಅಧಿಕಾರಿಗಳದ್ದೇ ಆಗಿರುವುದರಿಂದ ವಿಶೇಷ ಆದ್ಯತೆಯ ಮೇರೆಗೆ ಅವರವರ ಇಲಾಖೆಗಳಲ್ಲಿ ಬಾಕಿ ಇರುವ ಎಚ್ ಡಿ ಎಫ್ ಸಿ ಗೃಹ ಮುಂಗಡದ ವಸೂಲಾತಿಗೆ ಸಂಬಂಧಿಸಿದಂತೆ ಇಲಾಖಾ ಮುಖ್ಯಸ್ಥರು ತಮ್ಮ ಹಂತದಲ್ಲಿಯೇ ಬಾಕಿ ಮೊತ್ತವನ್ನು ವಸೂಲಿ ಮಾಡಿ ಸೇವೆಯಲ್ಲಿರುವ ನೌಕರರ ವೇತನದಿಂದ ಕಟಾಯಿಸಿ ಎಚ್ ಡಿ ಎಫ್ ಸಿ ಠೇವಣಿ ಖಾತೆಗೆ ಜಮೆ ಮಾಡುವಂತೆ ಹಾಗೂ ನಿವೃತ್ತ ನೌಕರರಿಂದ ವಸೂಲು ಮಾಡುವ ಮೊತ್ತವನ್ನು ಇಲ್ಲಿ ಕಮಿಷನರ್ ಆಫ್ ಟ್ರೆಜರೀಸ್ ಇವರ ಹೆಸರಿಗೆ ಬ್ಯಾಂಕ್ ಹುಂಡಿ ಅನ್ನು ಪಡೆದು ಸದರಿ ಡಿ ಡಿಯನ್ನು ಖಜಾನೆ ಆಯುಕ್ತಾಲಯಕ್ಕೆ ಪಾವತಿಸಲು ಕ್ರಮ ಕೈಗೊಂಡು ತೀರುವಳಿ ಪತ್ರವನ್ನು ಪಡೆಯಬೇಕೆಂದು ತಿಳಿಸಿದೆ. ಅಲ್ಲದೆ ಎಲ್ಲ ಇಲಾಖೆಗಳ ಅಪರ ಮುಖ್ಯ ಕಾರ್ಯದರ್ಶಿ ಮತ್ತು ಪ್ರಧಾನ ಕಾರ್ಯದರ್ಶಿ, ಕಾರ್ಯದರ್ಶಿಗಳು ಹಾಗೂ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಅವರ ಅಧೀನದಲ್ಲಿರುವ ಇಲಾಖೆಗಳಲ್ಲಿನ ಇಲಾಖಾ ಮುಖ್ಯಸ್ಥರು ಮತ್ತು ಹಣ ಸೆಳೆಯುವ ಮತ್ತು ಬಟವಾಡೆ ಅಧಿಕಾರಿಗಳು ಬಾಕಿ ಇರುವ ಗೃಹ ಮುಂಗಡದ ಮೊತ್ತವನ್ನು ಸೇವೆಯಲ್ಲಿರುವ ನೌಕರರ ಪ್ರಕರಣಗಳಲ್ಲಿ ವೇತನದಿಂದ ಕಟಾಯಿಸಿ ಎಚ್ ಡಿ ಎಫ್ ಸಿ ಖಾತೆಗೆ ಠೇವಣಿ ಮಾಡುವುದನ್ನು ಹಾಗೂ ನಿವೃತ್ತ ನೌಕರರಿಂದ ಕೂಡ ವಸೂಲಿ ಮಾಡಿ ಅದನ್ನು ಖಜಾನೆ ಆಯುಕ್ತಾಲಯಕ್ಕೆ ಪಾವತಿಸಲು ಕ್ರಮ ಕೈಗೊಂಡು ತೀರುವಳಿ ಪತ್ರವನ್ನು ಪಡೆದಿರುವುದನ್ನು ಖಚಿತಪಡಿಸಿಕೊಳ್ಳುವಂತೆ ಈಗ ಇಲ್ಲಿ ಸರ್ಕಾರದ ಕಾರ್ಯದರ್ಶಿ ಆರ್ಥಿಕ ಇಲಾಖೆ ಇವರು ಈ ಸುತ್ತೋಲೆಯ ಮೂಲಕ ತಿಳಿಸಲಾಗಿದೆ. ಸೊ ಯಾರ್ಯಾರು ಗೃಹ ಮುಂಗಡವನ್ನು ಪಡೆದಿದ್ರಿ ಸ್ನೇಹಿತರೆ, ಅವರೆಲ್ಲ ತಮ್ಮ ಗೃಹ ಮುಂಗಡವನ್ನು ಈಗ ಮರುಪಾವತಿ ಮಾಡೋದಕ್ಕೆ ಒಂದು ಕ್ರಮವನ್ನು ಕೈಗೊಳ್ಳಲಾಗಿದೆ. ನಿಮ್ಮ ಸ್ಯಾಲ್ರಿನಲ್ಲಿ ಅದನ್ನು ಕಟಾವು ಮಾಡಿ ಡೈರೆಕ್ಟಾಗಿ ಎಚ್ ಡಿ ಎಫ್ ಸಿ ಠೇವಣಿ ಖಾತೆಗೆ ಜಮೆಯನ್ನು ಮಾಡಲಾಗುತ್ತೆ. ಇಲ್ಲ ನೀವೇ ಖುದ್ದಾಗಿ ಎಚ್ ಡಿ ಎಫ್ ಸಿ ಬ್ಯಾಂಕ್ಗಳನ್ನು ಭೇಟಿ ಮಾಡಿ ನೀವು ಟೈಮ್ ಬೇಕಾದರೆ ತೊಗೋಬೋದು. ಅದಕ್ಕೊಂದು ಆಪ್ಷನನ್ನು ಅಲ್ಲಿ ನೀಡಿದ್ದಾರೆ ಸ್ನೇಹಿತರೆ, ಒಂದು ಫಾರ್ಮ್ಯಾಟಲ್ಲಿ. ಅದನ್ನು ನಿಮಗೆ ಮುಂದಿನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತೆ ಇದೇ ರೀತಿಯ ಮಾಹಿತಿ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.